ಇಲ್ಲಿ ನಾವು ಮೂರನೇ ಎರಡು ಅಂಶ ಪಾಸ ನಮ್ಮ ಜನಸಂಖ್ಯೆ ಇದೆ, ಜನಸಂಖ್ಯೆ ಆಧಾರದಲ್ಲಿ ಪ್ರಬಲರಿದ್ದಾರೆ. ಇಲ್ಲದ್ರೆ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಹೋಗಬಹುದು, ನನ್ನ ಸರ್ಕಾರ ದುರ್ಬಲ ಆಗ್ತಂತ ನಮ್ಮ ಪುಣ್ಯಾತ್ಮರು ಯಡಿಯೂರಪ್ಪರು ತುಂಬಾ ಒಳ್ಳೆಯವರು, ತುಂಬಾ ಒಳ್ಳೆಯವರು. ಅವರನ್ನು ಕನ್ಫ್ಯೂಷನ್ ಮಾಡಿ ಅವರಿಗೆ ನಿದ್ರೆ ಬರದಾಗಿ ಮಾಡಿಬಿಟ್ಟಿದ್ರಿ. ಈ ರಾಜ್ಯದ ಜನತೆ ಬೇಸರ ಆಗ್ತದೆ ಒಂದೊಂದ್ಸಲ. ಎಲ್ಲಾ ಜನರು ಹೋಗಿ ನಮ್ಗೆ ಮೀಸಲಾತಿ, ನಮ್ಗೆ ಮೀಸಲಾತಿ, ನಮ್ಗೆ ಮೀಸಲಾತಿ ಅಂತೆ. ಈಗ ನಮ್ಮ ಶ್ರೀಪಾದರು ಹೇಳಿದ ಹಾಗೆ ನಾವು ಏನು ಗೊತ್ತ, ತ್ರಿಪಿಂಡ ದಾನ, ನಾವು ಸತ್ತಿದ್ದೇವೆ, ಅಜ್ಜ ಸತ್ತಿದ್ದೇವೆ, ಅಪ್ಪ ಸತ್ತಿದ್ದೇವೆ ಅಂತ ಹೇಳಿ ಎಲ್ಲ ನಮ್ಮನ್ನು ನಾವು ಸಾಯಿಸಿಕೊಂಡು ಪೀಠದಲ್ಲಿ ಕೊಡ್ತೇವೆ. ನೀವು ಹೇಳ್ಬೋದು, ಇಷ್ಟೆಲ್ಲ ನೀವು ಫಿಲಾಸಫಿ ಹೇಳೋದು ಮತ್ತೆ ಯಾಕೆ ಇಲ್ಲಿ ಬಂದ್ರೆ ಅಂತ. ಅಲ್ಲಿ ಪ್ರಶ್ನೆ ಬರ್ತದೆ. ಈ ದೇಶವನ್ನು ಮೊಘಲರು ಆಳಿದಾಗ, ಅಲ್ಲಿ ಕ್ಷೋಭೆ ಆದಾಗ ಶಂಕರಾಚಾರ್ಯ ಬಂದರು, ದಶನಾಮಿ ಆಕಾಡಗಳನ್ನು ಮಾಡಿದ್ರು. ಜುನಾ ಅಖಾಡ ಇರ್ಬೋದು, ಆಹ್ವಾನ್ ಇರ್ಬೋದು, ಅಟಲ್ ಇರ್ಬೋದು, ಅಗ್ನಿ ಇರ್ಬೋದು. ಅವರು ತ್ರಿಶೂಲ ಇಟ್ಕೊಂಡ್ರು ನಾಗಾ ಸಾಧುಗಳು, ಯಾಕೆ? ರಕ್ಷಣೆಗಾಗಿ. ಮತ್ತೆ ವಾತಾಪಿ ಇಲ್ಲವರ ಕಾಲದಲ್ಲಿ ಅಗಸ್ತ್ಯರೊಂದು ಸೇನೆಯನ್ನು ನಿರ್ಮಾಣ ಮಾಡಿದ್ರು. ಕಾಲ ಕಾಲಕ್ಕೆ ಶ್ರೀಪಾದರೆ ಎಲ್ಲಾ ಕಾಲದಲ್ಲಿ ಕೂಡ ಬ್ರಹ್ಮರ್ಷಿಗಳು ಬ್ರಹ್ಮಲೋಕದಲ್ಲಿ ಸಂಸತ್ತು ನಿರ್ಮಾಣ ಮಾಡ್ತಿದ್ರು. ಕೃಷ್ಣನ ಹತ್ರ ಬಂದು ಹೇಳಿದ್ರೆ, ನಿನ್ನ ಮಕ್ಕಳು ಸರಿ ಇಲ್ವಾ, ಬುದ್ಧಿ ಹೇಳುವಂತೆ. ಹಾಗೆ ನಮಗೂ ಕೂಡ ಅಧಿಕಾರ ಇದೆ ನಿಸ್ವಾರ್ಥವಾಗಿ. ಬ್ರಹ್ಮಾನಂದ ಯಾವುದೇ ಒಂದು ಜಾತಿಯ ಪರವಾಗಿ ವೇದಿಕೆಯಲ್ಲಿ ಭಟ್ಕಲ್ನಲ್ಲಿ ಮಾತಾಡ್ತಾ ಇಲ್ಲ. ಮುನ್ನೂರ ಅರವತ್ತು ಜಾತಿಯ ಕಣ್ಣೀರನ್ನು ಒರೆಸಲಿಕ್ಕೆ ಇಲ್ಲಿ ಬಂದು ಕೂತಿದ್ದಾನಂತೆ ಸರ್ಕಾರ ನೆನಪಿಟ್ಕೊಳ್ಬೇಕು. ಆಳತಕ್ಕಂತ ಸರ್ಕಾರ ಜಾತಿಯ ಸಂಖ್ಯಾಬಲ ಉಂಟಂತೆ ಧುಮುಕಿದ್ರೆ, ಕುರುಕ್ಷೇತ್ರದಲ್ಲಿ ಹನ್ನೊಂದು ಅಕ್ಷೋಹಿಣಿ ಕೌರವರಿದ್ದರು, ಏಳು ಅಕ್ಷೋಹಿಣಿ ಇದ್ದಂತ ಪಾಂಡವರು ಗೆದ್ದಿದ್ದಾರಂತೆ ನೆನಪಿಟ್ಕೊಳ್ಳಿ ಸರ್ಕಾರ. ಯಾಕೆಂದ್ರೆ ನಾನು ಈ ಜಿಲ್ಲೆಗಳಲ್ಲಿ, ರಾಜ್ಯಗಳಲ್ಲಿ ಬಹಳಷ್ಟು ಸಮಯ ಸಮೀಕ್ಷೆ ನೋಡ್ತಾ ಇದ್ದೇನೆ. ನೀವು ದುರ್ಬಲ ಅಂತ ಹೇಳಲ್ಪಟ್ಟವರು, ಹಿಂದುಳಿದವರಿಗಂತ ಹೇಳಲ್ಪಟ್ಟವರು, ಓಟಿನ ಮುಖಾಂತರ ಮೇಲ್ವರ್ಗಕ್ಕೆ ಲಾಠಿಯನ್ನು ಕೊಟ್ಟು ಮತ್ತೆ ಬಡಿಸ್ಕೊಡ್ತಾ ಇದ್ದೀರಿ. ಖೇದಕರವಾದಂತ ವಿಚಾರ. ಓಟಿನ ಮುಖಾಂತರ ಓಟ್ ಕೊಡ್ತೀರಿ, ಮೇಲ್ವರ್ಗವನ್ನು ಆರಿಸ್ಕೊಡ್ತೀರಿ. ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಇರ್ತಕ್ಕಂಥ ನಾಯಕರು ಇರ್ಬೋದು, ಅತಿ ಬುದ್ಧಿವಂತಿಕೆಯಿಂದ ನಿಮ್ಮ ಬೆನ್ನನ್ನು ಸವರಿ ಮತ್ತೆ ಅವರು ನಿಮ್ಮ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಇದು ಬೇಸರದ ವಿಷಯ, ಬಹಳ ಖೇದಕರವಾದಂತ ವಿಚಾರ. ಅದಕ್ಕೆ ನಾವು ಹೇಳ್ತೇವೆ, ಓಟಿನ ಲಾಠಿಯನ್ನು ಮುಂದಕ್ಕೆ ಅವರ ಕೈಯಲ್ಲಿ ಕೊಡಬೇಡಿ. ಓಟಿನ ಲಾಠಿಯನ್ನು ನೀವು ಅವರಿಗೆ ಕೊಟ್ರೆ, ನಿಮ್ಮ ಓಟನ್ನು ಅವರಿಗೆ ಆಯುಧವಾಗಿ ಕೊಟ್ರೆ, ಅದನ್ನೇ ಬಳಸಿ ನಿಮ್ಮ ಮೇಲೆ ನೋಡಿ ಕಾಲಿಟ್ಟು ನಿಲ್ಲಿಕ್ಕೆ ಅವಸ್ತಾರೆ, ಪ್ರಯತ್ನಿಸ್ತಾ ಇದ್ದಾರೆ. ಕಾರಣ ಏನು? ಅಧಿಕಾರ. ಚಾಣಕ್ಯರು ಏನ್ ಹೇಳ್ತಾರೆ? ಚಾಣಕ್ಯ ದರ್ಶನದಲ್ಲಿ ಚಾಣಕ್ಯ ಹೇಳ್ತಾರೆ, ಒಬ್ಬ ರಾಜನಿಗೆ ಮಂತ್ರಿ ಆಗುವವನು ಅವನ ಸಂಬಂಧಿ ಆಗಬಾರ್ದು, ಜೂ ಜೋರು ಅಂತ ಆಗಬಾರ್ದು, ದುರ್ಬಲನ ಆಗಬಾರ್ದು, ಅನಕ್ಷರಸ್ಥ ಆಗಬಾರ್ದು. ಅವನು ಸ್ವಾಭಿಮಾನಿಯಾಗಿ, ವಿದ್ಯಾವಂತನಾಗಿ, ಎಲ್ಲ ಆಯಾಮಗಳನ್ನು ತಿಳಿದಿರತಕ್ಕಂಥ ಒಬ್ಬ ಸಮರ್ಥನನ್ನು ಅವನು ಮಂತ್ರಿಯನ್ನಾಗಿ ಮಾಡಿದ್ರೆ ಅವನ ರಾಜ್ಯಭಾರ ಚೆನ್ನಾಗಿ ನಡೀತದಂತೆ. ಈಗ ಹಾಗೆ ನಡೀತಾ ಇದೆಯಾ? ತನಗೆ ಯಾರು ಬೆಂಬಲಿಗರಾಗ್ತಾರೆ, ತನಗೆ ಯಾರು ನಿಷ್ಠರಾಗ್ತಾರೆ, ತನ್ನ ಮಾತನ್ನು ಯಾರು ಓಲೈಸ್ತಾರೆ ಅಂತವರಿಗಾಗಿ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಸರ್ಕಾರಗಳು ನಿರ್ಮಾಣ ಆಗ್ತದೆ. ಇದು ನಮ್ಮ ದೇಶದ ದೌರ್ಭಾಗ್ಯ ಅಂತ ಹೇಳ್ಬಹುದು. ಯಾಕೆಂದ್ರೆ ಸರ್ಕಾರ ಅಂದ್ರೆ ಏನು? To constitute a welfare state. ಒಬ್ಬ ತಾಯಿ ತನ್ನ ಗರ್ಭದಲ್ಲಿರುವಂತಹ ಮಗುವಿಗೆ ಹುಳಿ ಎಷ್ಟು, ಉಪ್ಪೆಷ್ಟು, ಖಾರ ಎಷ್ಟು ಬೇಕು ಅಂತ ತಿಳಿದು ಕೊಡ್ತಾಳೆ. ಆ ಮಗು ಕೂಗುವುದಿಲ್ಲ.
ಆ ಸಂವೇದನೆಯಿಂದ ಹಾಗೆ ರಾಜನಾದವನು ತನ್ನ ರಾಜ್ಯದಲ್ಲಿ ಯಾವ ಜನಾಂಗಕ್ಕೆ ಸಂವಿಧಾನ ಮಾಡ ಕೊಡಮಾಡಿದಂತ ಅಧಿಕಾರ ಎಷ್ಟು ಅಂತ ತಿಳ್ಕೊಂಡು ಉತ್ತರಿಸಬೇಕಲ್ರಿ. ಇಲ್ಲಿ ಲಿಂಗಾಯತ ಸಮಾಜ ಬೊಬ್ಬೆ ಆಗ್ತಾರೆ, ಕುರುಬರ ಸಮಾಜ ಬೊಬ್ಬೆ ಆಗ್ತದೆ, ವಾಲ್ಮೀಕಿ ಸಮಾಜ ಬೊಬ್ಬೆ ಆಗ್ತದೆ. ನಿನಗೂ ಕೊಡೋನಪ್ಪ ನಿನಗೂ ಕೊಡೋನಪ್ಪ ಅಂದ್ರೆ ಏನ್ ಕಡಲೆಕಾಯಿ ಏನ್ರಿ? ಸರ್ಕಾರಕ್ಕೆ ನಮ್ಮ ನೇರ ಸವಾಲು ಕೊಡ್ತಾ ಇದ್ದೇವೆ. ಈ ರಾಜ್ಯವನ್ನು ಆಳ್ತಕ್ಕಂಥ ಸರ್ಕಾರದ ಪ್ರತಿನಿಧಿಗಳಿಗೆ ಸವಾಲು ಕೊಡ್ತಾ ಇದ್ದೇನೆ. ನಿಮ್ಗೆ ಯಾರ್ರೀ ಅಷ್ಟು ಅಧಿಕಾರ ಕೊಟ್ಟದ್ದು? ಜನ ಬುಸ್ ಕೊಡ್ತಾರೆ ಅಂತ ಹೇಳಿದ್ರೆ, ವಿಧಾನಸೌಧ ಮುಂದೆ ಐನೂರು ಏಳ್ನೂರು ಕಿಲೋಮೀಟರ್ ಮೆರವಣಿಗೆ ಬರ್ತಾರೆ ಅಂತ ಹೇಳಿದ್ರೆ, ಪ್ರಬಲವಾದ ಜನಸಂಖ್ಯೆ ಇರ್ತಕ್ಕಂಥ ಮಂತ್ರಿಗಳು ಮಹೋದರಿ ನಿಮ್ಗೆ ಬೆಂಗಾವಲಾಗಿ ನಿಂತಿದ್ದಾರೆ ಅಂತ ಹೇಳಿಗೆ ಸಂವಿಧಾನ ಏನ್ರಿ? ಅದು ನಮ್ಮ ಯಜಮಾನಿಕೆಯಿಂದ ವಂಶ ಪರಂಪರೆಯಿಂದ ಬಂದ ಆಸ್ತಿ ಅಲ್ಲ ರೀ ನಿಮಗೆ ಪಾಲು ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಅಧಿಕಾರವನ್ನು ಕೊಡ್ಲಿಲ್ಲ. ಅದಕ್ಕೆ ಹೇಳಿದೆ ಇಂಡಿಪೆಂಡೆಂಟ್ ಜುಡಿಷಿಯರಿ ಅಂತ ಕೊಟ್ಟರೆ ಎಷ್ಟು ಬುದ್ಧಿವಂತ ನೋಡಿ ಅಮ್ಮ ಅಂಬೇಡ್ಕರ್. ನೀವು ರಾಜ್ಯಾಂಗದಲ್ಲಿ ಇರ್ತಕ್ಕಂಥ ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಕಾರ್ಯಾಂಗದಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ತಪ್ಪು ಮಾಡಿದ್ರೆ ಅಂದ್ರೆ ಶುದ್ಧವಾದಂತಹ ಪ್ಯೂರಿಫೈಡ್ ಫಿಲ್ಟರ್ಡ್ ಜಸ್ಟಿಸ್ ಬರ್ಲಿಕ್ಕೆ ಕೊಡ್ಲಿಕ್ಕೆ ಅಂಡರ್ ಟೂ ಟ್ವೆಂಟಿ ಸಿಕ್ಸ್ ಮತ್ತೆ ತರ್ಟಿ ಟೂ ನಲ್ಲಿ ಅವಕಾಶ ಕೊಟ್ಟಿದೆ. ಅದು ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಅಪೀಲ್ ಮಾಡ್ಲಿಕ್ಕೆ. ನಾವು ಇದನ್ನು ಕಾಯ್ತಾ ಇದ್ದೇವೆ. ಇಲ್ಲಿ ಸೇರಿದಂತಹ ಜನಸಂಖ್ಯೆ ಕಮ್ಮಿ ಇರಬಹುದು, ಮೆರವಣಿಗೆಯಲ್ಲಿ ಬಂದಂತಹ ಜನಸಂಖ್ಯೆ ಜಾಸ್ತಿ ಇರಬಹುದು. ಜನಸಂಖ್ಯೆ ಆಧಾರದಲ್ಲಿ ಆಗ್ಲೇ ಹೇಳಿದೆ, ಮಹಾಭಾರತದಲ್ಲಿ ಹನ್ನೊಂದು ಅಕ್ಷರ ಇದ್ದಂತ.